ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ UDAY STUDY CIRCLE ಈ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತವನ್ನು ಕೋರ್ತಾ, ಹತ್ತನೇ ತರಗತಿಗೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ವಿಶೇಷ ಮಾಹಿತಿಗಳನ್ನು ಇವತ್ತು ನಾನು ನಿಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ಬಂದಿದ್ದೀನಿ. ಒಂದು ಸ್ವಲ್ಪ ದಿನ ಗ್ಯಾಪ್ ಆಗಿತ್ತು, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ವಿಡಿಯೋಗಳನ್ನ ಹಾಕಿರಲಿಲ್ಲ. ಈ ಅಭ್ಯಾಸ ಸಂಬಂಧಿತ, ವಿಶೇಷವಾಗಿ ಗಣಿತ ಮತ್ತು ವಿಜ್ಞಾನ ಸಂಬಂಧಿತ ಹಲವಾರು ವಿಡಿಯೋಗಳನ್ನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಆದರೂ ಈ ವರ್ಷ ವಿಶೇಷ ವರ್ಷವಾಗಿರೋದ್ರಿಂದ ಇಲ್ಲಿ L B A ಬಗ್ಗೆ ಸ್ವಲ್ಪ ನಾನು ಮಾತಾಡ್ತೀನಿ ಹಾಗೂ L B A ಯಾವ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಸಹಕಾರಿ ಆಗಲಿದೆ ಅನ್ನೋದನ್ನು ಹೇಳ್ತಾ, ಈ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂದರೆ ಈ L B ಎದವರ ಅಂದರೆ ನಮ್ಮ ರಾಜ್ಯ ಸರ್ಕಾರದವರ ಬಿಟ್ಟಿರುವಂತಹ ಒಂದು ಈ ಕ್ವಶನ್ ಪ್ರಶ್ನಾಕೋಟಿಯನ್ನು ಅಥವಾ ಪ್ರಶ್ನಾಕೋಶವನ್ನು ತೆಗೆದುಕೊಂಡು ನಾನು ನಿಮ್ಮ ಮುಂದೆ ಇವತ್ತು ಬಂದಿದ್ದೀನಿ. ಓಕೆ, ಫಸ್ಟ್ ಆಫ್ ಆಲ್ ನಿಮಗೆ L B A ಬಗ್ಗೆ ಹೇಳೋದಾದ್ರೆ, ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅನ್ನುವಂತಹ ಒಂದು ಹೊಸ ಕ್ರಿಯಾ ಯೋಜನೆಯನ್ನು ನಮ್ಮ ರಾಜ್ಯ ಸರ್ಕಾರ ಈ ವರ್ಷದಿಂದ ಆರಂಭಗೊಳಿಸಿದೆ. ಇದು ಎಷ್ಟರ ಮಟ್ಟಿಗೆ ಪರಿಣಾಮ ಆಗ್ತದೆ ಅನ್ನೋದನ್ನು ಮುಂದೆ ನಾವು ಕಾದು ನೋಡಬೇಕಾಗ್ತದೆ. ಯಾಕಂದರೆ ನನ್ನ ಪ್ರಕಾರ ವೈಯಕ್ತಿಕವಾಗಿ ಇದಂತೂ ವಿದ್ಯಾರ್ಥಿಗಳಿಗೆ ಅತ್ಯಂತ ಪೂರಕವಾಗಿರುವಂತಹ, ಅತ್ಯಂತ ಉಪಯುಕ್ತವಾಗಿರುವಂತಹ, ವಿದ್ಯಾರ್ಥಿ ದೆಸೆಯಿಂದ ಅತ್ಯಂತ ಮಹತ್ವವಾಗಿರುವಂತಹ ಯೋಜನೆ ಅಂತ ಹೇಳ್ಬೋದು. Because of ಇಲ್ಲಿ ವಿದ್ಯಾರ್ಥಿಗೆ ಸಹಕಾರಿಯಾಗಿರುವಂಥ ಹಲವಾರು ಪ್ರಶ್ನೆಗಳನ್ನು ಈಗಾಗಲೇ ರಾಜ್ಯ ಸರ್ಕಾರದವರು ಅಂದರೆ ನಮ್ಮ ಈ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯವರ ಬಿಡುಗಡೆಗೊಳಿಸಿದ್ದಾರೆ ಅಂದ್ರೆ ನಮಗಿದು ಭಾಳ ರಿಲೇಟೇಬಲ್ ಆಗ್ತಿರ್ತದೆ. ಅಥವಾ ಈ ಪ್ರಶ್ನಾಕೋಶದಲ್ಲಿರುವಂಥ ಪ್ರಶ್ನೆಗಳು ಬೋರ್ಡ್ ಎಕ್ಸಾಮಕ್ಕೆ ninety five percent, okay, not hundred percent ಅಂತ ನಾ ಇಲ್ಲಿ ಹೇಳ್ತಾ ಇಲ್ಲ, ನೈಂಟಿ ಫೈವ್ ಪರ್ಸೆಂಟ್ ರಿಲೇಟೇಬಲ್ ಆಗಿರುವಂತಹ ಪ್ರಶ್ನೆಗಳ ಡೈರೆಕ್ಟಾಗಿ ಬರುವಂತಹ ಒಂದು ಸೂಚನೆಯನ್ನು ಈಗ ಅವ್ರು ನೀಡಿರುವ ಪ್ರಕಾರ, ಹಾಗಾಗಿ ನಾವು ಇದನ್ನು ಈ L B A ಸಾಮಗ್ರಿಗಳನ್ನು ಸ್ಟಡಿ ಮಾಡೋದು ನನ್ನ ಪ್ರಕಾರ ಅತ್ಯಂತ ಸೂಕ್ತ ವಿಧಾನ. ಯಾವ ಆಥರ್ಸ್ ಬುಕ್ಕಿಂತ, ಯಾವುದೇ ಪುಸ್ತಕಕ್ಕಿಂತ, ಅಂದ್ರೆ ಟೆಕ್ಸ್ಟ್ ಬುಕ್ ಅಂತೂ ಅಲ್ಟಿಮೇಟ್, ಅವನ್ನ ಹೊರತುಪಡಿಸಿದ್ರೆ ಟೆಕ್ಸ್ಟ್ ಬುಕ್ಗಳನ್ನು ಬಿಟ್ಟರೆ ನನ್ನ ಪ್ರಕಾರ ಯಾವುದಾದ್ರೂ ನೀವು ರೆಫರೆನ್ಸ್ಗೆ ಇಟ್ಕೋಬೇಕು ಅಂದ್ರೆ ಈ ಪ್ರಶ್ನಾಕೋಶವನ್ನು ಇಟ್ಕೋಬಹುದು. ಓಕೆ, I hope already ನಿಮಗೆ ಪಿ ಡಿ ಎಫ್ ಸಿಕ್ಕದ ಅಂತ ಅನ್ಕೋತೀನಿ. ಯಾಕಂದ್ರೆ ರಾಜ್ಯ ಮಟ್ಟದಲ್ಲಿ ಎಲ್ಲ ಶಾಲೆಗಳಲ್ಲಿ ಅವರವ್ರ ವಿದ್ಯಾರ್ಥಿಗಳಿಗೆ ಅವರವ್ರ ಶಿಕ್ಷಕರು ಪಿ ಡಿ ಎಫ್ಗಳನ್ನು ಸೆಂಡ್ ಮಾಡಿದ್ದಾರೆ. ಓಕೆ, ಈಗ ನನಗೆ ಕೆಲವೊಂದಿಷ್ಟು ವಿದ್ಯಾರ್ಥಿಗಳು ವೈಯಕ್ತಿಕವಾಗಿ ಯಾ- ತಮ್ಮ ಅಭಿಪ್ರಾಯಗಳನ್ನ ಯಾವ ರೀತಿ ವ್ಯಕ್ತಪಡಿಸಿದ್ರು ಅಂದ್ರೆ, ಸರ್ ನಮಗೆ ಈ ಬಹು ಆಯ್ಕೆ ಪ್ರಶ್ನೆಗಳನ್ನು ಒಂದು ಸ್ವಲ್ಪ ಡಿಸ್ಕಷನ್ ಮಾಡಿರಿ ಈ ಥರ. ಯಾಕಂದ್ರೆ ಭಾಳಷ್ಟು ಜನ ವಿದ್ಯಾರ್ಥಿಗಳು ದೀರ್ಘ ಪ್ರಶ್ನೆಗಳನ್ನು ಅಥವಾ ದೀರ್ಘ ಅಂಕದ ಪ್ರಶ್ನೆಗಳನ್ನ ಬಿಡಿಸ್ತಿರ್ತಾರೆ. ಈ ಬಹು ಆಯ್ಕೆ ಅಂದರೆ M C Q type of ಕ್ವಶನ್ಸ್ಗಳಲ್ಲಿ ಕೆಲವೊಂದಿಷ್ಟು ಮಿಸ್ಟೇಕ್ಗಳನ್ನ ಮಾಡ್ಕೋತಿರ್ತಾರೆ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ಈ ಬಹು ಆಯ್ಕೆ ಪ್ರಶ್ನೆಗಳನ್ನು ಬಿಡಿಸೋದ್ರಿಂದ ನಮಗೆ ಮತ್ತೆ ಎಲ್ಲಿ ಯೂಸ್ ಆಗ್ತದೆ ಅಂದರೆ, ಇದು ಈ ಸಾಧನಾ ತಪಸ್ದಂತಹ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗಳಲ್ಲಾಗಿರ್ಬೋದು ಅಥವಾ ರಸಪ್ರಶ್ನೆ ಕಾರ್ಯಕ್ರಮಗಳಲ್ಲಿ ಗಣಿತ ಬೇಸ್ಮೆಂಟ್ ಆಗಿರುವಂಥ ಪ್ರಶ್ನೆಗಳು ಏನಾದರೂ ಬಂದು ಅಂದ್ರೆ ಅಲ್ಲಿ ನಮಗೆ ಭಾಳ ಹೆಲ್ಪ್ ಆಗುವಂತಹ ಒಂದು ವಿಶೇಷವಾದಂತಹ ಕಾನ್ಸೆಪ್ಟ್ ಈ ಬಹು ಆಯ್ಕೆಯ ಪ್ರಶ್ನೆಗಳ ಹೊಂದಿಕೊಂಡದ. ಹಾಗಾಗಿ ನಾನು ನಿಮ್ಮ ಬೋರ್ಡ್ ಎಕ್ಸಾಮ್ ದೃಷ್ಟಿಕೋನದಿಂದ ಹಾಗೂ ವಿಶೇಷವಾಗಿ ಸಾಧನಾ ತಪಸ್ ಪರೀಕ್ಷೆಯ ದೃಷ್ಟಿಕೋನದಿಂದ ಹಾಗೂ ಇನ್ನೂ ಬರುವಂತಹ ಕೆಲವೊಂದಿಷ್ಟು ಕಾಂಪಿಟೇಟಿವ್ ಎಕ್ಸಾಮಿನೇಷನ್, ಸ್ಪರ್ಧಾತ್ಮಕ ಪರೀಕ್ಷೆಗಳ ದೃಷ್ಟಿಕೋನದಿಂದ ನೀವು ನಾಳೆ ಮುಂದೆ ಪಿ ಯು ಸಿಗೆ ಹೋದರೂ ಕೂಡ ಅಲ್ಲಿ ಕೂಡ ಹೆಲ್ಪ್ ಆಗುವಂಗೆ, ಮತ್ತು ಎಂಟ್ರೆನ್ಸ್ ಎಕ್ಸಾಮು ಕೂಡ ಹೆಲ್ಪ್ ಆಗುವಂಗೆ, ಈ ರೀತಿಯಾದಂತಹ ಎಲ್ಲ ದೃಷ್ಟಿಕೋನದಿಂದ ಕೂಡ ನಾ ಈ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಹತ್ತನೇ ತರಗತಿಗೆ ಬರುವಂತಹ ಸಂಬಂಧಪಟ್ಟಂತಹ ಎಲ್ಲ ಹದಿನಾಲ್ಕು ಪಾಠಗಳನ್ನು ಈ ಎಲ್ ಬಿ ಎ ಪ್ರಕಾರದ ಪ್ರಶ್ನಾಕೋಶವನ್ನು ತೆಗೆದುಕೊಂಡು ಹದಿನಾಲ್ಕು ಪಾಠಗಳ ಬಹು ಆಯ್ಕೆ ಪ್ರಶ್ನೆಗಳನ್ನು ಕೂಡ ನಾನು ನಿಮ್ಮ ಮುಂದೆ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಅದರ ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲ್ ಒಳಗೆ ಅದ್ರ ಬಗ್ಗೆ ನಾನು ವಿಶ್ಲೇಷಣೆ ಮಾಡ್ತೀನಿ. ಕೇವಲ ಪ್ರಶ್ನೆಗೆ ಉತ್ತರ ಹೇಳೋದಲ್ಲ, ಮತ್ತು ಯಾವ ರೀತಿ ಪ್ರಶ್ನೆಗಳು ಬರ್ಬೋದು ಅಥವಾ ಅಲ್ಲಿ ಯಾವ ರೀತಿಯಾಗಿ ಪ್ರಶ್ನೆಗಳು ಉದ್ಭವ ಆಗ್ತಾವ ಅನ್ನೋದರ ವಿಶೇಷವಾದಂತಹ ಮಾಹಿತಿಯನ್ನು ನಿಮ್ಮ ಜೊತೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಓಕೆ, ಎಸ್, let's start. ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಫಸ್ಟ್ ನಮಗೆಲ್ಲರಿಗೂ ಗೊತ್ತಿದ್ದಂಗೆ ಈ ಪಾಠ ಆಧಾರಿತ ಮೌಲ್ಯಾಂಕನ ಎಲ್ ಬಿ ಎ ಪ್ರಶ್ನಾಕೋಶವನ್ನು ಡಿಸ್ಕಷನ್ ಮಾಡ್ತಾ ಒಂದನೇ ಪಾಠ ವಾಸ್ತವ ಸಂಖ್ಯೆಗಳು, ರಿಯಲ್ ನಂಬರ್ಸ್ ಅಂತ ಕರಿತೀವಿ. ಬೋರ್ಡ್ ಎಕ್ಸಾಮ್ ನಾಲ್ಕರಿಂದ ಐದು ಅಂಕಗಳು ಬರ್ತಾವೆ. ಅದೇ ರೀತಿ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ಸ್ಗಳಿಗೂ ಕೂಡ ಉಪಯುಕ್ತವಾಗಿರುವಂಥ ಒಂದು ವಿಶೇಷವಾದಂತಹ ಪಾಠ. ಹಾಗಾದರೆ ಪಾಠದ ಕಲಿಕಾಂಶ ಏನು ಹೊಂದ್ಯದ ಅಂದ್ರೆ ಅವಿಭಾಜ್ಯ ಸಂಖ್ಯೆಗಳ ಪರಿಕಲ್ಪನೆ ಆಗಿರ್ಬೋದು, ಸಂಯುಕ್ತ ಸಂಖ್ಯೆಗಳಂದ್ರೆ ಏನು, ಅಂಕಗಣಿತದ ಮೂಲ ಪ್ರಮೇಯ ಅಂದರೆ ಏನು, ಮುಖ್ಯವಾಗಿ ಸಂಯುಕ್ತ ಸಂಖ್ಯೆಗಳನ್ನು ಅವಿಭಾಜ್ಯ ಸಂಖ್ಯೆಗಳಿಂದ ಅಪವರ್ತಿಸುವಂತಹ ಒಂದು ಕಾನ್ಸೆಪ್ಟ್ ವೆರಿ ಇಂಪಾರ್ಟೆಂಟ್ ಆಗಿರ್ತದೆ ಈ ಪಾಠದಲ್ಲಿ. ಅದೇ ಕಾನ್ಸೆಪ್ಟ್ ಬೇಸ್ಮೆಂಟ್ ಮ್ಯಾಗ ನಾವು ಲಸ ಮಸಗಳನ್ನು ತೆಗಿಬೋದು ಸಂಖ್ಯೆಗಳಿಗೆ. ಆ್ಯಂಡ್ ಎರಡು ಸಂಖ್ಯೆಗಳ ಒಂದು ಗುಣಲಬ್ಧ ಅವುಗಳ ಮಸ ಲಸಗಳ ಗುಣಲಬ್ಧಕ್ಕೆ ಕೂಡ ಈಕ್ವಲ್ ಆಗಿರ್ತದೆ ಅನ್ನುವಂತಹ ಒಂದು ಫಾರ್ಮೇಷನ್ ಕಾನ್ಸೆಪ್ಟನ್ನು ಕೂಡ ಇಲ್ಲಿ ನಾವು ನೋಡ್ಬೋದು. ಅದನ್ನು ಹೊರತುಪಡಿಸಿದ್ರೆ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅನ್ನುವಂಥ ಪ್ರಶ್ನೆಗಳು ಬೋರ್ಡ್ ಎಕ್ಸಾಮ್ಗೆ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರ್ತವೆ ವಿದ್ಯಾರ್ಥಿಗಳೇ. ಇಷ್ಟು ಪಾಠದ ಕಲಿಕಾಂಶ. ಅತಿ ಚಿಕ್ಕ ಪಾಠ, ಅತಿ ಚೊಕ್ಕ ಪಾಠ, ಮೋ ಮೋರಾಗಿ ನಾವು ಯಾವುದೇ ಅಪ್ಲೈಡ್ ಕ್ವಶನನ್ನು ಎಕ್ಸ್ಪೆಕ್ಟೇಷನ್ ಇಡದೇ ಇರುವಂತಹ ಪಾಠ. ಯಾವುದೇ ಅಪ್ಲೈಡ್ ಕ್ವಶನ್ ಇಲ್ಲಿ ನನ್ನ ಪ್ರಕಾರ ಹೆಚ್ಚಾಗಿ ಬರೋದಿಲ್ಲ. ನಾವು ಡೈರೆಕ್ಟಾಗಿ ಈ ಈ ಪಾಠವನ್ನು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಇದ್ರ ಮ್ಯಾಗ ಔಟ್ ಆಫ್ ಔಟ್ ಕೂಡ ತೆಗಿಬೋದು ಬೋರ್ಡ್ ಎಕ್ಸಾಮ್ದಲ್ಲಿ. ಆದರೂ ಇಲ್ಲಿ ಅವರು ಎಲ್ ಬಿ ಎದವರು ಏನು ಮಾಡಿದ ಅಂದ್ರೆ ನಮ್ಮ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯವರು ಹೊರಡಿಸಿರುವಂಥ ಈ ಪ್ರಶ್ನಾಕೋಶ ಕೆಲವೊಂದಿಷ್ಟು ಕಠಿಣ ಪ್ರಶ್ನೆಗಳನ್ನು ಒಳಗೊಂಡದ, ಸಾಧಾರಣ ಪ್ರಶ್ನೆಗಳನ್ನು ಒಳಗೊಂಡದ, ಸುಲಭ ಪ್ರಶ್ನೆಗಳನ್ನು ಒಳಗೊಂಡದ. ನಾವೆಲ್ಲ ಮೂರು ಆ್ಯಂಗಲ್ ಒಳಗೂ ಇದನ್ನು ನಾವು ಡಿಸ್ಕಷನ್ ಮಾಡೋಣ. ಟೋಟಲ್ ಈ ಪಾಠದ ಮ್ಯಾಗ ಅರವತ್ತ್ಮೂರು ಪ್ರಶ್ನೆಗಳನ್ನ ಹಾಕಿದ್ದಾರೆ. ಸುಲಭ ಇಪ್ಪತ್ತೆಂಟು ಪ್ರಶ್ನೆ ಅದಾವು, ಸಾಧಾರಣ ಮೂವತ್ತು ಪ್ರಶ್ನೆ ಅದಾವು, ಕಠಿಣವಾಗಿ ಐದು ಪ್ರಶ್ನೆಗಳದಾವು. ಅದನ್ನು ನೋಡ್ತಾ ಹೋಗೋಣ. ಮುಖ್ಯವಾಗಿ ನಾನು M C Q type of ಕ್ವಶನ್ಸ್ಗಳನ್ನ discussion ಮಾಡೋಕ್ಕೆ ತೆಗೆದುಕೊಂಡಿದ್ದೀನಿ. ಹಾಗಾಗಿ ನಾನು ಎಮ್ ಸಿ ಕ್ಯೂ ಟೈಪ್ ಕ್ವಶನ್ಸ್ಗಳಲ್ಲಿ ಯಾವ ಯಾವ ರೀತಿಯಾದಂತಹ ಒಂದು ವಿಶೇಷತೆ ಅಥವಾ ಯಾವ ರೀತಿಯಾದಂತಹ ಒಂದು ಅದರ ವಿಸ್ತಾರತೆ ಅದನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಹೋಗ್ತೀನಿ. ಓಕೆ, ಹಾಗಾದರೆ ಸ್ಟಾರ್ಟ್ ಮಾಡೋಣ ವಿದ್ಯಾರ್ಥಿಗಳೇ. Okay, go to the first question. Root two ಸಂಖ್ಯೆಯು ಒಂದು ಎಂತಹ ಸಂಖ್ಯೆ ಅಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ಸ್ಗಳನ್ನ ನೋಡಿದರೆ ನೀವು ಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ, ಪೂರ್ಣಾಂಕ, ಸ್ವಾಭಾವಿಕ ಸಂಖ್ಯೆ ಅಂತ ಕೊಟ್ಟಿದ್ದಾರೆ. ಸ್ವಾಭಾವಿಕ ಸಂಖ್ಯೆ ಅಂತೂ ಆಗಕ್ಕೆ ಸಾಧ್ಯ ಇಲ್ಲ, because of ಸ್ವಾಭಾವಿಕ ಸಂಖ್ಯೆಗಳು ಒಂದರಿಂದ ಸ್ಟಾರ್ಟ್ ಆಗ್ತವೆ, ಒಂದು, ಎರಡು, ಮೂರು, ನಾಲ್ಕು, ಸೋ ಆನ್. ಇನ್ನು ಪೂರ್ಣಾಂಕಗಳು ನೆಗೇಷನ್ ಅಂದರೆ ನೆಗೆಟಿವ್ ಸಂಖ್ಯೆಗಳನ್ನು with included zero and positive ಸಂಖ್ಯೆಗಳನ್ನು ಹೊಂದಿರ್ತವೆ. ಹಾಗಾಗಿ ಪೂರ್ಣಾಂಕ ಕೂಡ ಆಗಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಇದು ರೂಟ್ ಸಂಖ್ಯೆ, ಇದೊಂದು ಅಭಾಗಲಬ್ಧ ಸಂಖ್ಯೆ ಆಗಿರ್ತದೆ. ಓಕೆ, ಹಾಗಾದ್ರೆ ಸರ್ ಅಭಾಗಲಬ್ಧ ಸಂಖ್ಯೆ ಅಂದರೆ ಏನು, ಇದನ್ನು ಯಾವ ರೀತಿ ನಾವು ವ್ಯಕ್ತಪಡಿಸ್ಬೋದು, ಇದರ ಡೆಫಿನೇಷನ್ ಏನು ಅಂತ ನೀವೇನಾದರೂ ಕೇಳಿದ್ರಂದ್ರೆ, ಯಾವ ಸಂಖ್ಯೆಯನ್ನು ನಾವು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲು ಸಾಧ್ಯವಿಲ್ಲವೋ ಹಾಗೂ ಯಾವ ಸಂಖ್ಯೆಯು ಅನಂತದವರೆಗೂ ದಶಮಾಂಶ ವಿಸ್ತರಣೆ ಅಂದ್ರೆ ಎಂದೂ ಅಂತ್ಯಗೊಳ್ಳದ ಎಂದು ಅಂತ್ಯಗೊಳ್ಳದ ದಶಮಾಂಶ ವಿಸ್ತರಣೆಯನ್ನು ಹೊಂದಿದ್ದು ಮತ್ತು ಆವರ್ತವಾಗದಿರುವಂತಹ ಸಂಖ್ಯೆಗಳನ್ನು ಹೊಂದಿದ್ರೆ ನಾವು ಅದನ್ನು ಅಭಾಗಲಬ್ಧ ಸಂಖ್ಯೆ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಯಾವುದೇ ಒಂದು ನಾವು ಸಂಖ್ಯೆಯನ್ನು ತೆಗೆದುಕೊಂಡು ಅದನ್ನು ಭಾಗಾಕಾರ ನಿಯಮಕ್ಕೆ ಒಳಪಡಿಸಿದರೆ ಬರುವಂತಹ ಭಾಗಲಬ್ಧ ಅನಂತವಾಗಿ ಹೋಗ್ತಿರ್ತದೆ, ಅದರ ದಶಮಾಂಶ ವಿಸ್ತರಣೆ ಅಥವಾ ಅಂತ್ಯಗೊಳ್ಳದೆ ಹೋಗ್ತಿರ್ತದೆ, ಯಾವಾಗಲೂ ಎಂಡ್ ಇರಂಗಿಲ್ಲ, ಕೊನೆಗೊಳ್ಳಂಗಿಲ್ಲ. ಮತ್ತು ಬರುವಂತಹ ದಶಮಾಂಶ ವಿಸ್ತರಣೆಯಲ್ಲಿರುವಂತಹ ಸಂಖ್ಯೆಗಳು ಯಾವಾಗಲೂ ಪುನರಾವರ್ತನೆ ಆಗಂಗಿಲ್ಲ. ಅಂತಹ ಸಂಖ್ಯೆಗಳನ್ನು ನಾವು ಅಭಾಗಲಬ್ಧ ಸಂಖ್ಯೆಗಳು ಅಂತೀವಿ. ಫೇಮಸ್ ಆಗಿ ಹಿಪಾಕಸ್ ಅವ್ರು ಹೇಳಿರೋ ಪ್ರಕಾರ ರೂಟ್ ಟು ಆಗಿರ್ಬೋದು, ರೂಟ್ ತ್ರೀ ಆಗಿರ್ಬೋದು, ರೂಟ್ ಫೈವ್, ರೂಟ್ ಸೆವೆನ್ ಇವೆಲ್ಲವೂ ಕೂಡ ಅತಿ ಪ್ರಮುಖವಾದಂತಹ ಅಭಾಗಲಬ್ಧ ಸಂಖ್ಯೆಗಳು. ಇದನ್ನು ಹೊರತುಪಡಿಸಿ ಪೈ ಕೂಡ ಅತ್ಯಂತ ಪ್ರಸಿದ್ಧ ಅಭಾಗಲಬ್ಧ ಸಂಖ್ಯೆ ಆಗಿರ್ತದೆ ವಿದ್ಯಾರ್ಥಿಗಳೇ. ಹಾಗಾಗಿ ನೀವು ನೋಡಿದ್ಕೊಳ್ಳಿ ತಿಳ್ಕೊಬೋದು. ಇಲ್ಲಿ ಭಾಗಲಬ್ಧ ಸಂಖ್ಯೆ ಯಾವಾಗ ಆಗ್ತದೆ ಅಂದರೆ ಇದಕ್ಕೇನಾದರೂ ಆನ್ಸರ್ ಇತ್ತು, ಫಾರ್ ಎಕ್ಸಾಂಪಲ್ ನಿಮಗೆಲ್ಲರಿಗೂ ಗೊತ್ತದ what is the answer of root four, root four answer ಅದ two. For example root nine ಅಂದ್ರೆ ನೀವು ಏನು ಹೇಳ್ತೀರಾ, ತ್ರೀ ಅಂತ ಹೇಳ್ತೀರಾ. Because of ಅದನ್ನು ನಾವು ಸಿಂಪ್ಲಿಫಿಕೇಷನ್ ಮಾಡಿದಾಗ ಅದರ ಮೂಲವನ್ನು ಕಂಡುಹಿಡಿದಾಗ ನಮಗೆ ಅದಕ್ಕೆ ಪೂರ್ಣ ಸಂಖ್ಯೆಯಾದಂಥ ಒಂದು ಮೂಲ ಸಿಗ್ತದೆ. ಇವೆಲ್ಲವೂ ಏನಾಗ್ತಾವೆ ಅಂದ್ರೆ root four, root nine, root sixteen, root twenty five ಇವೆಲ್ಲವೂ ಕೂಡ ಭಾಗಲಬ್ಧ ಸಂಖ್ಯೆಗಳಿಗೆ ಉದಾಹರಣೆ ಆಗ್ತವೆ. ಬಟ್ ಇವುಗಳನ್ನು ಹೊರತುಪಡಿಸಿದಂತಹ ಸಂಖ್ಯೆಗಳು ಏನಾಗಿರ್ತವೆ, ಅಭಾಗಲಬ್ಧ ಸಂಖ್ಯೆಗಳಾಗಿರ್ತವೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಅಭಾಗಲಬ್ಧ ಸಂಖ್ಯೆ. ರೂಟ್ ಎರಡು ಎಂಬುದು ಒಂದು ಅಭಾಗಲಬ್ಧ ಸಂಖ್ಯೆ. ಸುಲಭ ವಿಧಾನದ ಪ್ರಶ್ನೆ, ಅದನ್ನು ನೀವು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ಇನ್ನು next five minus root three ಒಂದು ಎಂಥ ಪ್ರಶ್ನೆ ಅಂತ ಕೇಳಿದ್ದಾರೆ. ಇದು ಕೂಡ ಎಂಥ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆನ ಆಗಿರ್ತದೆ. ಯಾಕಿದು ಅಭಾಗಲಬ್ಧ ಸಂಖ್ಯೆ ಅಂದ್ರೆ ಅಭಾಗಲಬ್ಧ ಸಂಖ್ಯೆಯ ಜೊತೆ ಇರುವಂತಹ ಎಲ್ಲ ಸಂಖ್ಯೆಗಳು ಕೂಡ ಅಭಾಗಲಬ್ಧ ಸಂಖ್ಯೆ ಪದ್ಧತಿಯನ್ನು ಒಳಗೊಂಡಿರ್ತಾವೆ. ಫಾರ್ ಎಕ್ಸಾಂಪಲ್, ಈಗ ನಾವೊಂದು ರೂಟ್ ತ್ರೀ ಅಂತ ಬರೆದ್ನಿ, ಇದೊಂದು ಅಭಾಗಲಬ್ಧ ಸಂಖ್ಯೆ. ಇದ್ರ ಜೊತೆ ಸಂಕಲನಕ್ಕೆ ಒಳಗೊಂಡಂತಹ ಪ್ರಕ್ರಿಯೆಗೆ ಒಳಗೊಂಡಂತಹ ಸಂಖ್ಯೆಗಳಾಗಿರ್ಬೋದು, ವ್ಯವಕಲನ ಪ್ರಕ್ರಿಯೆಗೆ ಒಳಗೊಂಡಂತಹ ಸಂಖ್ಯೆಗಳಾಗಿರ್ಬೋದು, ಗುಣಾಕಾರ ಏನಾದರೂ ಮಾಡತ್ತಿದ್ರಂದ್ರೆ ಇದ್ರ ಜೊತೆ ಯಾವುದೇ ಒಂದು ನಂಬರನ್ನು ತೆಗೆದುಕೊಂಡು ಇದ್ರ ಜೊತೆ ಭಾಗಾಕಾರ ಪ್ರಕ್ರಿಯೆಯನ್ನು ಯಾವುದೇ ಒಂದು ನಂಬರ್ ತೊಗೊಂಡು ಮಾಡತ್ತಿದ್ರಂದ್ರೆ ಇವೆಲ್ಲವೂ ಕೂಡ ಅಭಾಗಲಬ್ಧಕ್ಕೆ ಬೆಸ್ಟ್ ಉದಾಹರಣೆಗಳು. ಇಲ್ಲಿ ಒಂದು ತಿಳ್ಕೊರಿ ನೀವು, ಅಭಾಗಲಬ್ಧ ಸಂಖ್ಯೆಗಳ ಜೊತೆ ಪೂರ್ಣ ಸಂಖ್ಯೆಗಳು ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ ಯಾವುದೇ ಪ್ರಕ್ರಿಯೆ ಒಳಗೊಂಡರೂ ಬರುವಂತಹ ಟೋಟಲ್ ಪೂರ್ತಿ ಆನ್ಸರ್ ಏನಾಗಿರ್ತದೆ, ಯಾವಾಗಲೂ ಅಭಾಗಲಬ್ಧವೇ ಆಗಿರ್ತದೆ. It is irrational number always. Okay, ಹಾಗಾಗಿ ಫೈವ್ ಮೈನಸ್ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ.
The next question, ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆ ಯಾವುದು ಅಂತ ಕೇಳಿದ್ದಾರೆ ವಿದ್ಯಾರ್ಥಿಗಳೇ. ನೀವು ಈಸಿಯಾಗಿ ಇದನ್ನು ಫೈಂಡ್ ಮಾಡ್ಬೋದು. ರೂಟ್ ತ್ರೀಯನ್ನು ನೋಡಿದ್ರಿ ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ ಜೊತೆ ಗುಣಾಕಾರ ಆಗಿರುವಂಥ ಸಂಖ್ಯೆಗಳು ಅಭಾಗಲಬ್ಧ, ಇದು ಅಭಾಗಲಬ್ಧ, ಪೈ ಕೂಡ ಒಂದು ಪ್ರಸಿದ್ಧ ಅಭಾಗಲಬ್ಧ. ಹಾಗಾದರೆ ಪ್ರಶ್ನೆ ಭಾಗಲಬ್ಧ ಕೇಳಿದಾರಂದ್ರೆ ಐದು ಒಂದು ಭಾಗಲಬ್ಧ ಸಂಖ್ಯೆ. Because of ಇದನ್ನು ನಾವು ಪಿ ಬೈ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸ್ಬೋದು. ಫೈವ್ ಡಿವೈಡೆಡ್ ಬೈ ಒನ್ ಅಂತ ಬರಿಬೋದು. ಬರೆಯೋದಕ್ಕಿಂತನೂ ಐದೊಂದು ಭಾಗಲಬ್ಧ ಸಂಖ್ಯೆ ಅಂತ ನಾವು ಇಲ್ಲಿ ನೋಡ್ಬೋದು. ಕೆಳಗೆ ಕೆಳಗಿನವುಗಳಲ್ಲಿ ಯಾವುದು ಅಭಾಗಲಬ್ಧ ಸಂಖ್ಯೆ ಅಲ್ಲ ಅಂತ ಕೇಳಿದ್ದಾರೆ. ಕ್ವಶನ್ ನೆಗೆಟಿವ್ ಫಾರ್ಮ್ದಾಗದ. ನಾ ಇದ್ರ ಬಗ್ಗೆ ಕೂಡ ಡಿಸ್ಕಷನ್ ಮಾಡಿದ್ದೆ ನಿಮ್ಮ ಜೊತೆ. ರೂಟ್ ಟು ಅಭಾಗಲಬ್ಧ, ರೂಟ್ ತ್ರೀ ಕೂಡ ಅಭಾಗಲಬ್ಧ, ರೂಟ್ ಫೈವ್ ಕೂಡ ಅಭಾಗಲಬ್ಧ. ಬಟ್ ರೂಟ್ ನೈನನ್ನು ಗಮನಿಸ್ರಿ ವಿದ್ಯಾರ್ಥಿಗಳೇ, ರೂಟ್ ನೈನಕ್ಕೆ ವರ್ಗಮೂಲ ಅದ, ರೂಟ್ ನೈನ್ನ ಮೂಲವೇನಾಗಿರ್ತದ? ತ್ರೀ. ಹಾಗಾಗಿ ಇದೊಂದು ಅಭಾಗಲಬ್ಧ ಸಂಖ್ಯೆ ಅಲ್ಲ, ಇದೊಂದು ಭಾಗಲಬ್ಧ ಸಂಖ್ಯೆ ಆಗಿರ್ತದೆ. ಹಾಗಾಗಿ ಈ ನಾಲ್ಕನೇ ಪ್ರಶ್ನೆಗೆ ಉತ್ತರ option C. The next type of question, ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆ ಯಾವುದು ಅಂತ ಕೇಳಿದರೆ ನೀವು ಅನ್ಡೌಟೇಬಲಿ ಈಗ ಆನ್ಸರನ್ನು ಬರಿಬೋದು. ರೂಟ್ ಫೋರ್ is ಭಾಗಲಬ್ಧ ಸಂಖ್ಯೆ, ಯಾಕಂದ್ರೆ ಅದಕ್ಕೆ ರೂಟ್ ಅದ, ಅಂದರೆ ಅದಕ್ಕೆ ಮೂಲ ಅದ. Then pi ಒಂದು ಅಭಾಗಲಬ್ಧ ಸಂಖ್ಯೆ. ನೋಡಿಕೊಳ್ಳೋಣ ಈಗ ನಿಮಗೆ ಆನ್ಸರ್ಗಳು ಗೊತ್ತಾಗಕ್ಕೆ ಹೋಗ್ತಾವ. Then ಕೆಳಗೊಂದು ಕ್ವಶನ್ ಕೇಳಿದರು, ಈ ಪ್ರಶ್ನೆ ಅಭ್ಯಾಸದಾಗ ಕೂಡ ಅದ. Seven into eleven into thirteen plus thirteen ಇದೊಂದು ಎಂಥ ಸಂಖ್ಯೆ ಅಂತ ಕೇಳಿದ್ದಾರೆ. ಅನ್ಡೌಟೇಬಲಿ ಇದೊಂದು ಸಂಯುಕ್ತ ಸಂಖ್ಯೆ. Because of ಇದನ್ನು ನೀವೇನಾದರೂ ಇದರ ಪ್ರಾಡಕ್ಟ್ ಏನಾದರೂ ತೆಗೆದ್ರಂದ್ರೆ ಅದು ಹಲವಾರು ಅವಿಭಾಜ್ಯ ಅಪವರ್ತನಗಳನ್ನು ಒಳಗೊಂಡಿರ್ತದೆ. ಓಕೆ, ನಿಮ್ಗೆ ಇಲ್ಲೇ ಗೊತ್ತಾಗುತ್ತದೆ, ಇಲ್ಲೇ ಹಲವಾರು ಅವಿಭಾಜ್ಯ ಅಪವರ್ತನಗಳದಾವು, ಇದ್ರ ಜೊತೆ ಪ್ಲಸ್ ಹದಿಮೂರು ಒಂದು ಕೂಡ ಕ್ಯಾರಿ ಆಗ್ತದೆ. ಹೀಗಾಗಿ ಅದೊಂದು ಸಂಯುಕ್ತ ಸಂಖ್ಯೆಯ ಉದಾಹರಣೆ ಅಂಥೇಳಿ ನಾವು ಹೇಳ್ಬೋದು. ಆ್ಯಂಡ್ ತೊಂಬತ್ತೊಂದರ ಅವಿಭಾಜ್ಯ ಅಪವರ್ತಿಸುವಿಕೆ ಅಂತ ಕೇಳಿದ್ದಾರೆ. ತೊಂಬತ್ತೊಂದನ್ನು ನಾವೇನು ಮಾಡಬೇಕು? ಫ್ಯಾಕ್ಟರೈಸೇಷನ್ ಮೆಥಡ್ ಅಂದ್ರೆ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ನಾವು ಅಪವರ್ತಿಸ್ಬೋದು. ಏಳರ ಮಗ್ಗಿ ಒಳಗದ ನೋಡ್ರಿ ಅದ, ಎಸ್ ಏಳರ ಮಗ್ಗಿ ಒಳಗದ, ಏಳು ಒಂದಲೇ ಏಳು, ಎರಡು ಉಳಿತು, ಏಳು ಮೂರಲೇ ಇಪ್ಪತ್ತೊಂದು. ಇನ್ನು ಹದಿಮೂರು ಅನ್ನೋದು ಹದಿಮೂರರ ಮಗ್ಗಿ ಒಳಗೆ ಮಾತ್ರ ಇರ್ತದೆ. ಹಾಗಾಗಿ ಇದರ ಅವಿಭಾಜ್ಯ ಅಪವರ್ತನಗಳು ಯಾವುವು ವಿದ್ಯಾರ್ಥಿಗಳೇ? ಸೆವೆನ್ ಆ್ಯಂಡ್ ತರ್ಟೀನ್. ಆಪ್ಷನ್ ಒಳಗೆ ಐತನ ನೋಡಬೇಕು, seven and thirteen, yes there option B. ವಿದ್ಯಾರ್ಥಿಗಳೇ, ಇಲ್ಲಿ ಇನ್ನೊಂದು ನಿಮಗೆ ಇದು ಎಸ್ ಎಲ್ ಪಿ ಅಂದರೆ ಸ್ಟೇಟ್ ಲೆವೆಲ್ ಪ್ರಿಪ್ರೇಟರಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಬಂದಂಥ ಪ್ರಶ್ನೆ. ಇಲ್ಲಿ ಭಾಳ ಜನ ಕನ್ಫ್ಯೂಸ್ ಕೂಡ ಮಾಡ್ಕೋತೀರಿ, ಅದ್ರ ಬಗ್ಗೆ ಕೂಡ ಹೇಳ್ತಾರೆ ನೋಡ್ರಿ. ಇಲ್ಲಿ ಕ್ವಶನ್ ನಂಬರ್ ಎಂಟನ್ನು ಗಮನಿಸ್ರಿ. ತೊಂಬತ್ತೊಂದರ ಅವಿಭಾಜ್ಯ ಅಪವರ್ತಿಸುವಿಕೆ ಅಂತ ಕೇಳಿದಾರು. ಇಲ್ಲಿ ನಿಮಗೆ ಏನು ಮಾಡಿದ್ದಾರೆ ಅಂದ್ರೆ ಆಪ್ಷನ್ ಬಿ ಮತ್ತು ಆಪ್ಷನ್ ಡಿ ಅನ್ನು ಗಮನಿಸ್ರಿ, ಎರಡೂ ಕೂಡ almost same. Thirteen into seven that is also thirteen into seven into one, ಅದೇನು ನೋಡಿ ಬೇರೆ ಪ್ರಾಡಕ್ಟ್ ಆಗೋದಿಲ್ಲ, ಅದು ಕೂಡ ನೈಂಟಿ ಒನ್ ಆಗ್ತದೆ. ಬಟ್ ಒನ್ ಅನ್ನೋದು ಭಾಜ್ಯನೂ ಅಲ್ಲ ಅವಿಭಾಜ್ಯನೂ ಅಲ್ಲ, ಹಾಗಾಗಿ ನಾವು ಈ ಆಪ್ಷನನ್ನು ಕ್ಯಾನ್ಸಲ್ ಮಾಡಬೇಕು. ಭಾಳ ಜನ ಈ ಆಪ್ಷನ್ಗೆ ರೈಟ್ ಮಾರ್ಕ್ ಹಾಕಿಬಿಡ್ತಾರೆ, ಯಾಕಂದ್ರೆ ಅದು ಕೂಡ ಪ್ರಾಡಕ್ಟ್ ಆಗ್ತದೆ, ಅದು ಕೂಡ ಬರ್ಬೋದು ಅಂಥೇಳಿ. ಓಕೆ, ನೀವು ಅಲ್ಲಿ ಕೂಲಂಕುಷವಾಗಿ ಗಮನಿಸಬೇಕು. ಆಪ್ಷನ್ನಲ್ಲಿ ಒಂದು ಇತ್ತಂದ್ರೆ ನಿಸ್ಸಂಕೋಚವಾಗಿ ಆ ಆಪ್ಷನನ್ನು ತೆಗೆದೊಗಿರಿ, because of ಒಂದು ಅನ್ನೋದು ಅವಿಭಾಜ್ಯ ಸಂಖ್ಯೆ ಅಲ್ಲ. ಕ್ವಶನ್ದಾಗ ಅವಿಭಾಜ್ಯದ ಬಗ್ಗೆ ಅವ್ರು ಮೆನ್ಷನ್ ಮಾಡತ್ತಾರು, ಇದ್ರ ಬಗ್ಗೆ ಗಮನ ಇರಬೇಕು. ಓಕೆ, ಈ ಎಂಟನೇ ಪ್ರಶ್ನೆಗೆ ಉತ್ತರ ಯಾವುದು ಅಂದರೆ ಆಪ್ಷನ್ ಬಿ. Then ಒಂಬತ್ತನೇ ಪ್ರಶ್ನೆಯನ್ನು ನೋಡೋಣ. ಒಂದು ಮತ್ತು ಹತ್ತರ ನಡುವಿನ ಅವಿಭಾಜ್ಯ ಸಂಖ್ಯೆಗಳು ಯಾವುವು ಅಥವಾ ಎಷ್ಟು ಅಂತ ಕೇಳಿದರೆ ನೀವು ಕ್ಯಾಲ್ಕುಲೇಷನ್ ಮಾಡ್ಬೋದು. ಒಂದು ಮತ್ತು ಹತ್ತರ ನಡುವಿನ ಅವಿಭಾಜ್ಯ ಸಂಖ್ಯೆಗಳು ಒಂದನ್ನು ಬಿಡಬೇಕು, ಎರಡು ಅನ್ನೋದು ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆ, ಮೂರು ಕೂಡ ಅವಿಭಾಜ್ಯ ಸಂಖ್ಯೆ, ನಾಲ್ಕು ಆಗಂಗಿಲ್ಲ, ಐದು ಅವಿಭಾಜ್ಯ ಸಂಖ್ಯೆ, ಆರು ಆಗಂಗಿಲ್ಲ, ಏಳು ಅವಿಭಾಜ್ಯ ಸಂಖ್ಯೆ, ಎಂಟು ಆಗಂಗಿಲ್ಲ, ಒಂಬತ್ತು ಆಗಂಗಿಲ್ಲ, ಹತ್ತು ಕೂಡ ಆಗಂಗಿಲ್ಲ. ಹಾಗಾದರೆ ಟೂ ತ್ರೀ ಫೈವ್ ಸೆವೆನ್ ಅಂದರೆ ಎಷ್ಟು ಸಂಖ್ಯೆಗಳದಾವ? ನಾಲ್ಕು ಸಂಖ್ಯೆಗಳು ಬದಾವ. ಒಂದರಿಂದ ಹತ್ತರ ನಡುವೆ ನಾಲ್ಕು ಅವಿಭಾಜ್ಯ ಸಂಖ್ಯೆಗಳನ್ನ ನಾವು ನೋಡ್ಬೋದು. Then next question, ಯಾವುದೇ ಸಂಯುಕ್ತ ಸಂಖ್ಯೆಯನ್ನು ಈ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸಬಹುದು ಅಂತ ಕೇಳಿದ್ದಾರೆ. ಯಾವುದೇ ಸಂಖ್ಯೆ ಸಂಯುಕ್ತ ಸಂಖ್ಯೆಗಳನ್ನು ಕೂಡ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೋದು. ಇದನ್ನೇ ಕೂಡ ನಮ್ಮ ಅಂಕಗಣಿತದ ಮೂಲ ಪ್ರಮೇಯ ಕೂಡ ಹೇಳ್ತದೆ. ಓಕೆ, ಅಂಕಗಣಿತದ ಮೂಲ ಪ್ರಮೇಯ ಹೇಳೋದೇ ಇದನ್ನ. ಇದು ಯುಕ್ಲಿಡ್ನ ಎಲಿಮೆಂಟ್ಸ್ ಪುಸ್ತಕದಲ್ಲೂ ಕೂಡ ಮೊದಲು ಉಲ್ಲೇಖವಾಗಿತ್ತು. ಅದಕ್ಕಿಂತ ಮೊದಲು ಕಾರ್ಲ್ ಫ್ರೆಡ್ರಿಕ್ ಗಾಸ್ ಅವರು ಕೂಡ ಇದರ ಬಗ್ಗೆ ಕೆಲವೊಂದಿಷ್ಟು ತಮ್ಮದೇ ಆದಂಥ ನಿಯಮಗಳನ್ನ ಕೂಡ ಮಂಡಿಸಿದರು. ಅಂಕಗಣಿತದ ಮೂಲ ಪ್ರಮೇಯ ನಮಗೆ ಬರಗೊಡದ ಗಾಸ್ ಅವರೇ ನೆನಪಾಗ್ತಾರೆ. Because of ಯಾವುದೇ ಸಂಯುಕ್ತ ಸಂಖ್ಯೆಯನ್ನು ಅದರ ಅವಿಭಾಜ್ಯ ಸಂಖ್ಯೆಗಳ ಗುಣಲಬ್ಧವಾಗಿ ವ್ಯಕ್ತಪಡಿಸ್ಬೋದು ಅನ್ನೋದು ಈ ಅಂಕಗಣಿತದ ಮೂಲ ಪ್ರಮೇಯದ ಮೂಲ ಉದ್ದೇಶ ಆಗಿರ್ತದೆ, ಅಥವಾ ಇದರ ಡೆಫಿನೇಷನ್ ಅಂತೇಳಿ ಕರಿಬೋದು ನಾವು. Then next one ಟ್ವೆಂಟಿಯನ್ನು ಅದರ ಅವಿಭಾಜ್ಯ ಅಪವರ್ತನ ಗುಣಲಬ್ಧವಾಗಿ ವ್ಯಕ್ತಪಡಿಸಿದಾಗ ಇದನ್ನು ಕೂಡ ವಿದ್ಯಾರ್ಥಿಗಳಿಗೆ ನೀವು ಈಸಿಯಾಗಿ ಸಾಲ್ವ್ ಮಾಡ್ಬೋದು. ನೂರ ಇಪ್ಪತ್ತಂತ ಬರ್ಕೋಬೇಕು. ಇದನ್ನು ನಾವು ಫ್ಯಾಕ್ಟರೈಸೇಷನ್ ಅಪವರ್ತಿಸುವಿಕೆ ವಿಧಾನದಿಂದ ಅಪವರ್ತಿಸ್ಬೇಕು. ಫಾರ್ ಎಕ್ಸಾಂಪಲ್ ಎರಡು ಆರ್ಲೆ ಹನ್ನೆರಡು ಝೀರೋಕ್ಕೆ ಝೀರೋ, ಎರಡು ಮೂವತ್ತಲೆ ಅರವತ್ತ, ಎರಡು ಹದಿನೈದಲೆ, ಆಮೇಲೆ ಮೂರರಿಂದ ಹೋಗ್ಸುನು ಮೂರು ಐದಲೆ ಆ್ಯಂಡ್ ಐದು ಒಂದ್ಲೆ. It means two into two into two into two into two into three into five. This is the product of one twenty. ಇದು ನೂರ ಇಪ್ಪತ್ತರ ಅವಿಭಾಜ್ಯ ಅಪವರ್ತನಗಳ ಪ್ರಾಡಕ್ಟ್ ಆಗಿದೆ. ಹಾಗಾದರೆ ಈ ಆಪ್ಷನ್ ಎಲ್ಲಿದೆ ಅಂದರೆ ಎರಡು ಮೂರು ಸಲ ಬಂದವು. It means two raise to three, two raise to three into three into five. Where is that? Two raise to three into three into five. Option D is the right answer. Okay, ನೂರ ಇಪ್ಪತ್ತನ್ನು ಅದರ ಅವಿಭಾಜ್ಯ ಅಪವರ್ತನಗಳಿಂದ ಅಪವರ್ತಿಸಿದಾಗ that answer is two cube into three into five. ಇದು ಕೂಡ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಬಂದಂಥ ಪ್ರಶ್ನೆ, ಇದ್ರ ಮ್ಯಾಗ ಗಮನ ಇರಬೇಕು. ಇನ್ನು ಮೂವತ್ತರ ಅವಿಭಾಜ್ಯ ಅಪವರ್ತನಗಳು ಯಾವುವು ಅಂತ ಕೇಳಿದರೆ ಹನ್ನೆರಡನೇ ಪ್ರಶ್ನೆಯನ್ನು ಗಮನಿಸ್ತಾ ಇದ್ದೀರಿ. ಮೂವತ್ತನ್ನು ನಾವೇನು ಮಾಡಬೇಕು? ಫ್ಯಾಕ್ಟರೈಸೇಷನ್ ಮೆಥಡಿಂದ ಸಾಲ್ವ್ ಮಾಡಿದಾಗ ಎರಡು ಹದಿನೈದಲೇ ಮೂರು ಐದಲೇ ಆ್ಯಂಡ್ ಐದು ಒಂದಲೇ solved. Two into three into five. It means where is that? Two into three into five. Option A is the right answer for twelfth question. Then thirtieth question. Thirtieth ಕ್ವಶನ್ನ ನೀವು ಗಮನಿಸ್ತಾ ಇದ್ದೀರಿ.
ಎರಡು ಮತ್ತು ಮೂರರ ಲಸ ಏನು? ಕಾನ್ಸಿಕ್ಯೂಟಿವ್ ನಂಬರ್ಸ್ ಏನಾದರೂ ಬಂದು ಅಂದ್ರೆ ವಿದ್ಯಾರ್ಥಿಗಳ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ಬಿಟ್ರಿ. ಕಾನ್ಸಿಕ್ಯೂಟಿವ್ ನಂಬರ್ಸ್ ಅಂದ್ರೆ ಒಂದರ ನಂತರ ಒಂದು ನಂಬರ್ ಬರೋದು. ಫಾರ್ ಎಕ್ಸಾಂಪಲ್ ಹತ್ತೊಂಬತ್ತರ ನಂತರ ಇಪ್ಪತ್ತು, ಹತ್ತೊಂಬತ್ತು ಮತ್ತು ಇಪ್ಪತ್ತು ಇವು ಕಾನ್ಸಿಕ್ಯೂಟಿವ್ ನಂಬರ್ಸ್, ಅನುಕ್ರಮ ಸಂಖ್ಯೆಗಳು ಕನ್ನಡದಾಗ. ಓಕೆ, ಇಪ್ಪತ್ತೊಂದು ಇಪ್ಪತ್ತೆರಡು ಅನುಕ್ರಮ ಸಂಖ್ಯೆಗಳು, ಮೂವತ್ತೈದು ಮೂವತ್ತಾರು ಅನುಕ್ರಮ ಸಂಖ್ಯೆ. ಅನುಕ್ರಮ ಸಂಖ್ಯೆಗಳ ಲಸ ಮತ್ತು ಮಸ ಕಂಡುಹಿಡಿಬೇಕು ಅಂದರೆ ವೆರಿ ಈಸಿಯಾಗಿ ನಾವು ಒಂದು ಕ್ಯಾಲ್ಕುಲೇಷನನ್ನು ಮಾಡ್ಬೋದು. ಅನುಕ್ರಮ ಸಂಖ್ಯೆಗಳ ಲಸ ಏನಾಗಿರ್ತದೆ ಅಂದ್ರೆ ಅವು ಅವೆರಡರ ಗುಣಲಬ್ಧ ಆಗಿರ್ತದೆ. ಯಾಕಂದ್ರೆ ಅನುಕ್ರಮ ಸಂಖ್ಯೆಗಳು ಯಾವ ಮಗ್ಯಾಗೂ ಬರಂಗಿಲ್ಲ, ಒಂದ್ರ ಮಗ್ಯಾಗ ಅಷ್ಟೇ ಇರ್ತಾವೆ. ಲಸ ತೆಗೆಯುವಾಗ ನೀವು ಡೈರೆಕ್ಟ್ ಅದನ್ನು ಪ್ರಾಡಕ್ಟ್ ಮಾಡಿಬಿಟ್ರೆ, ಅಂದ್ರೆ ಫಾರ್ ಎಕ್ಸಾಂಪಲ್ ಗುಣಾಕಾರ ಮಾಡಿಬಿಟ್ರೆ, when you get ಮಸ ಆಫ್ ಅಂದ್ರೆ it means H C F ಅನ್ನು ಏನಾದರೂ ಅನುಕ್ರಮ ಸಂಖ್ಯೆಗಳ ಮ್ಯಾಗ ತೆಗಿಯತ್ತಿದ್ರಿ ಅಂದ್ರೆ, ಕಾನ್ಸಿಕ್ಯೂಟಿವ್ ನಂಬರ್ಸ್ ಮ್ಯಾಗ ಎಚ್ ಸಿ ಎಫ್ ಅನ್ನು ತೆಗಿಯತ್ತಿದ್ರಿ ಅಂದ್ರೆ ಯಾವಾಗಲೂ ಒಂದಾಗಿರ್ತದೆ ವಿದ್ಯಾರ್ಥಿಗಳೇ. ಸಾಧನಾ ತಪಸ್ಸೊಳಗೆ ಇದು ಪರೀಕ್ಷೆಗೆ ಎಕ್ಸಾಮ್ದಾಗ ಇದು ಪ್ರಶ್ನೆ ಕೂಡ ಆಗಿತ್ತು. ಅನುಕ್ರಮ ಸಂಖ್ಯೆಗಳ ಮಸ ಯಾವಾಗಲೂ ಒಂದು, ಬೇರೆ ನಂಬರ್ ಬರೋಕ್ಕೆ ಸಾಧ್ಯನೇ ಇಲ್ಲ. Because of ಮಸ ಅಂದ್ರೆ ಏನು? ಮಹತ್ತಮ ಸಾಮಾನ್ಯ ಅಪವರ್ತನ. ಈ ಮಹತ್ತಮ ಸಾಮಾನ್ಯ ಅಪವರ್ತನ ಅಂದ್ರೆ ಯಾವ ಸಂಖ್ಯೆಯಲ್ಲಿ ಎರಡೂ ಈ ನಂಬರ್ಗಳು ಅದಾವು, ಅಥವಾ ಯಾವ ಸಂಖ್ಯೆ ಮಗ್ಗಿ ಒಳಗೆ, ಅಥವಾ ಯಾವ ಸಂಖ್ಯೆ ಅಂದರೆ ಈ ಎರಡೂ ನಂಬರ್ಗಳನ್ನ ನಾವು ಈಸಿಯಾಗಿ ಡಿವಿಸಿಬಲ್ ಮಾಡ್ಬೋದು. ಯಾವ ದೊಡ್ಡ ಸಂಖ್ಯೆಯಿಂದ, ಯಾವ ಸಂಖ್ಯೆಯಿಂದ ಅನ್ನೋಕ್ಕಿಂತ ಮಹತ್ತಮ ಸಾಮಾನ್ಯ ಅಪವರ್ತನ, ಯಾವ ದೊಡ್ಡ ಸಂಖ್ಯೆಯಿಂದ ಇದನ್ನು ನಾವು ಡಿವಿಸಿಬಲ್ ಮಾಡ್ಬೋದು ಅಂದ್ರೆ ಅನುಕ್ರಮ ಸಂಖ್ಯೆಯನ್ನು ಡಿವಿಸಿಬಲ್ ಮಾಡುವಂತಹ ಯಾವುದೇ ಸಂಖ್ಯೆ ಇಲ್ಲ, ಅದು ಒಂದು ಮಾತ್ರ. Because of ನೀವು ಜಸ್ಟ್ ಥಿಂಕ್ ಮಾಡಿರಿ, ಏಟ್ ಆ್ಯಂಡ್ ನೈನ್ ಕೊಟ್ಟು ನಾನು ನಿಮಗೆ, ಎಂಟ ಮತ್ತು ಒಂಬತ್ತು, ಇದು ಯಾವ ಸಂಖ್ಯೆ ಅಂದ್ರೆ ಡಿವೈಡ್ ಆಗ್ತದೆ? ಯಾವ ಸಂಖ್ಯೆನೂ ಇಲ್ಲರಿ, ಒಂದು ಒಂದರ ಮಗ್ಯಾಗ ಅಷ್ಟೇ ಕಂಡು ಬರ್ತೈತಿ. ಎಂಟ ಒಂಬತ್ತು, ಹದಿಮೂರು ಹದಿನಾಲ್ಕು ಒಂದರ ಮಗ್ಯಾಗ ಅಷ್ಟೇ ಕಂಡು, ಎರಡನ್ನೂ ನೀವು ಗಮನ ಇಡ್ಬೇಕಾ. Okay, this type of questions are face in competitive examination mainly. Competitive examination ಒಳಗೆ ನೀವು ಇಂಥ ಇಂಥ ಕ್ವಶನ್ಸ್ಗಳನ್ನು ಫೇಸ್ ಮಾಡ್ತೀರಾ. ಓಕೆ, ಎಸ್, ಹಾಗಾದ್ರೆ ವಿದ್ಯಾರ್ಥಿಗಳ ಈ ಪ್ರಶ್ನೆ ಎರಡು ಮತ್ತು ಮೂರರ ಲಸ ಏನಾಗಿರ್ತದೆ ಅಂದರೆ ಇವೆರಡರ ಗುಣಲಬ್ಧ ಎರಡು ಮೂರಲೆ ಆರು ಅನ್ನೋದಕ್ಕೆ ಸರಿಯಾದ ಉತ್ತರ. ಇನ್ನು ಹದಿನಾಲ್ಕನೇ ಪ್ರಶ್ನೆಯನ್ನು ಗಮನಿಸ್ರಿ. ಮೂರು ಮತ್ತು ಐದರ ಮಸಾನ ಇಲ್ಲಿ ಅದನ್ನ ಹೇಳತ್ತ ನೋಡ್ರಿ, ಅದು ಕ್ರಮವಾದ ಬೆಸ ಸಂಖ್ಯೆಗಳಾಗಿರ್ಬೋದು. ಕ್ರಮವಾದ ಸಮಸಂಖ್ಯೆ ಬಂತಂದ್ರೆ ಎರಡು ಇರ್ತದೆ ಮಸ, ಯಾಕಂದ್ರೆ ಎಲ್ಲ ಸಮಸಂಖ್ಯೆಗಳು ಎರಡರಿಂದ ಡಿವಿಸಿಬಲ್ ಆಗ್ತಿರ್ತಾವೆ. ಬೆಸ ಸಂಖ್ಯೆ ಬಂತು again you go to the one, ಅನುಕ್ರಮ ಸಂಖ್ಯೆ ಬಂತು again you go to the one. Okay, ಇಲ್ಲ ಇಲ್ಲದ ನೋಡ್ರದ ಇಲ್ಲಿ ಬಂದ ಕ್ವಶನ್ ಬಂದೈತಿ. ಯಾವುದೇ ಎರಡು ಕ್ರಮಾನುಗತ ಸ್ವಾಭಾವಿಕ ಸಂಖ್ಯೆಗಳ ಮಸ ಯಾವಾಗಲೂ ಒಂದಾಗಿರ್ತದೆ. ಕ್ರಮಾನುಗತ ಮೀನ್ಸ್ ಅನುಕ್ರಮ, consecutive numbers, sequence numbers, continuous numbers. Okay, ಯಾವುದೇ ಎರಡು ಅವಿಭಾಜ್ಯ ಸಂಖ್ಯೆಗಳ ಮಸ ಕೂಡ ಒಂದಾಗಿರ್ತದೆ. ಯಾಕಂದ್ರೆ ಅವಿಭಾಜ್ಯ ಸಂಖ್ಯೆಗಳು ಕೂಡ ಒಂದರ ಮಗ್ಗೆ ಆಗ್ಬಿಟ್ಟು ಅಂದ್ರೆ ಅವಿಭಾಜ್ಯದ ಅರ್ಥನ ಅದ, ಅದೇ ಮಗ್ಗೆ ಒಳಗಿರ್ಬೇಕು, ಬಿಟ್ಟರೆ ಒಂದರ ಮಗ್ಗೆ ಒಳಗಿರ್ಬೇಕು. ಅಂಥ ಸಂಖ್ಯೆಗಳನ್ನ ನಾವು ಅವಿ ಅವಿಭಾಜ್ಯ ಅಂತ ಕರಿತೇವೆ. ಹಾಗಾಗಿ ಅವುಗಳ ಮಸ ಕೂಡ ಯಾವಾಗಲೂ ಒನ್.
Then next question students, A ಮತ್ತು ಬಿಗಳು ಎರಡು ಸಹ ಅವಿಭಾಜ್ಯಗಳಾದಾಗ ಅವುಗಳ ಲಸಾಅ ಏನು ಅಂತ ಕೊಟ್ಟಿದ್ದಾರೆ. ಎ ಮತ್ತು ಬಿಗಳ ಲಸಾಅ ಅಂತ ನೀವು ಬಂದು ಅಂದ್ರೆ ಅವ್ರ ಪ್ರಾಡಕ್ಟ್ ಆಗಿರ್ತದೆ, ಆ ಥರದ ಗುಣಲಬ್ಧ ಆಗಿರ್ತದೆ. Option B is right answer for this question. A ಮತ್ತು ಬಿಗಳ ಸಹ ಅವಿಭಾಜ್ಯಗಳಾಗಿದ್ರೆ ಅವ it means co factors ಆಗಿದ್ರೆ, ಕೋ ಪ್ರೈಮ್ ನಂಬರ್ಸ್ ಆಗಿತ್ತು ಅಂದ್ರೆ ಎ ಮತ್ತು ಬಿಗಳ ಕಾಂಬಿನೇಷನ್, ಓಕೆ, ಪ್ರಾಡಕ್ಟ್ ಕಾಂಬಿನೇಷನ್ ಏನಾಗಿರ್ತದೆ, ಅವುಗಳ ಲಸಾಅ ಆಗಿರ್ತದೆ. ಎಸ್ ವಿದ್ಯಾರ್ಥಿಗಳೇ, ಇಷ್ಟು ಈ ವಾಸ್ತವ ಸಂಖ್ಯೆಗಳ ಮೇಲಿನ M C Q type of questions part one ಆಗ್ಯದ. ಪಾರ್ಟ್ ಟು ಕೂಡ ಬಿಡ್ತೀನಿ, ಇನ್ನೊಂದು ಮೇ ಬಿ ಒಂದು ಫಿಫ್ಟೀನ್ ಕ್ವಶನ್ ಇರ್ಬೋದು, ಇನ್ನೊಂದು ಹದಿನೈದು ಪ್ರಶ್ನೆಗಳು ಇರ್ಬೋದು ಇದ್ರೊಳಗೆ M C Q type of ಕ್ವಶನ್ಸ್ಗಳು. ಎಲ್ಲ ಪ್ರಶ್ನೆಗಳು ಕೆಲವೊಂದಿಷ್ಟು ಈಸಿ ಅದಾವ, ಭಾಳ ಈಸಿ ಅದಾವ, ಕೆಲವೊಂದಿಷ್ಟು ಸಾಧಾರಣ ಅದಾವ, ಕೆಲವೊಂದಿಷ್ಟು ಕಠಿಣ ಅದಾವ, ಕೆಲವೊಂದಿಷ್ಟು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕೂಡ ಹೆಲ್ಪ್ ಮಾಡುವಂಗೆ ಅದಾವ. ನೀವು ಒಂದೇ ದೃಷ್ಟಿಕೋನದಿಂದ ಓದಬೇಡ್ರಿ ಯಾವುದನ್ನು ಅದನ್ನು. ಬೋರ್ಡ್ ಎಕ್ಸಾಮ್ ಅಷ್ಟೇ ನಿಮ್ಮ ತಲೆ ಒಳಗೆ ಇರೋದು ಬೇಡ. ಯಾಕಂದ್ರೆ ನೀ ಹತ್ತನೇ ತರಗತಿಯನ್ನು ಸೀರಿಯಸ್ ತೊಗೊಂಡು ಅಂದ್ರೆ ನಾಳೆ ಪಿ ಯು ಸಿ ಸೈನ್ಸ್ ಮಾಡ್ತೀಯ, ನಾಳೆ ನೀಟ್ ಎಕ್ಸಾಮ್ ಬರಿತಿ, ಸಿ ಇ ಟಿ ಎಕ್ಸಾಮ್ ಬರಿತಿ, ನಂತರ ಡಿಗ್ರಿ ಮಾಡಿದ ಮ್ಯಾಗ ಅಥವಾ ಪಿ ಜಿ ಮಾಡಿದ ಮ್ಯಾಗ K SET, NET, J R F ಈ ಟೈಪ್ ಆಫ್ ಕಾಂಪಿಟೇಟಿವ್ ಎಕ್ಸಾಮಿನೇಷನನ್ನು ನೀ ಫೇಸ್ ಮಾಡ್ಕೊಳತಿ ಅಂದ್ರೆ, ಫೇಸ್ ಮಾಡ್ತೀಯ ಅನ್ನುವಂತಹ ಉದ್ದೇಶ ಇತ್ತು ಅಂದರೆ ಈಗಿಂತ್ರನ ಅದಕ್ಕೆ ರೆಡಿ ಆಗಬೇಕು. ನೀವು ಬೋರ್ಡ್ ಎಕ್ಸಾಮ್ಗಳನ್ನು ಫೇಸ್ ಮಾಡೋದು ನನ್ನ ಪ್ರಕಾರ ಅಷ್ಟೇನು ದೊಡ್ಡ ಸಾಹಸ ಅಲ್ಲದ. ಈ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಫೇಸ್ ಮಾಡೋದಲ್ಲ, that's real talent. ಹಾಗಾಗಿ ಅದ್ರ ದೃಷ್ಟಿಕೋನದಿಂದ ಈ ಎಲ್ಲ ಕ್ಲಾಸ್ಗಳನ್ನು ಸ್ಕಿಪ್ ಮಾಡ್ದೆ ಕರೆಕ್ಟಾಗಿ ನೋಡು. All the best for your future. ನಿನ್ನ ಭವಿಷ್ಯಕ್ಕೆ ಒಳ್ಳೇದಾಗೇ ಆಗ್ತದೆ. ಇನ್ನು ಈ ಎಲ್ ಬಿ ಎನ್ನು ಅಷ್ಟು ನೆಗ್ಲೆಕ್ಟ್ ಮಾಡೋಕೆ ಹೋಗಬೇಡ. ಯಾಕಂದ್ರೆ ಟೋಟಲಿ ಹಂಡ್ರೆಡ್ ಪರ್ಸೆಂಟ್ ನಾನು ನಿಮಗೆ ಹೇಳ್ತೀನಿ, ತೊಂಬತ್ತೈದು ಪ್ರತಿಶತ ninety five percent of link to the board examination. ಈ ಪ್ರಶ್ನಾಕೋಶಗಳು ತೊಂಬತ್ತೈದು ಪ್ರತಿಶತ ಬೋರ್ಡ್ ಎಕ್ಸಾಮ್ಗೆ ನೆಕ್ಕಿ ಹೆಲ್ಪ್ ಆಗೇ ಆಗ್ತವೆ. ನಾ ಔಟ್ ಆಫ್ ಔಟ್ ಅಂತ ಹೇಳತ್ತಿಲ್ಲ, ನೂರಕ್ಕೆ ನೂರು ಅಂತ ಹೇಳತ್ತಿಲ್ಲ, ನೈಂಟಿ ಫೈವ್ ಪರ್ಸೆಂಟರ ನೀನು ನೆಕ್ಕಿ ಇದು ಹೆಲ್ಪ್ ಆಗೇ ಆಗ್ತದೆ. ಎಸ್, ಒಂದು ಹೋಪ್ ಇಟ್ಕೋ, ಡೈಲಿ ಸ್ಟಡಿ ಮಾಡು, ಒಟ್ಟು ಸ್ಟಡಿ ಬಿಡೋಕೆ ಹೋಗಬೇಡ. ಈ ವರ್ಷ ನಿನ್ನ ಜೀವನದಲ್ಲಿ ಸುವರ್ಣ ವರ್ಷ ಆಗಲಿ. ಓಕೆ, ಎಸ್, ಮುಂದಿನ ಪಾರ್ಟ್ ಒನ್ನ ಅತಿ ಶೀಘ್ರದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ ಯೂಟ್ಯೂಬಲ್ಲಿ. ಎಸ್.